Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನನ್ನ ಅಪ್ಪಯ್ಯನೊಟ್ಟಿಗೆ bank ಇಗೆ ಹೋಗ್ತಾ ಇದ್ದೇನೆ. ಮೊನ್ನೆ bank ಇಗೆ ಹೋಗಿದ್ದೆ ಅಲ್ವಾ, ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೇನೆ. ಆ ಕೆಲಸ ಆಗಿರಲಿಲ್ಲ. ಸೊ ನನ್ನ ಅಪ್ಪನ ಕರ್ಕೊಂಡು ಹೋಗ್ತಾ ಇದ್ದೆ. ಸೊ NITK campus ಒಳಗೆ ಎಂಟ್ರಿ ಕೊಟ್ವಿ. ಕ್ಯಾಂಪಸ್ ಒಳಗೆ ತುಂಬಾ ಚೆನ್ನಾಗಿದೆ, ಎಲ್ಲ ಕಡೆ ಬಿಡಲ್ಲ. ಸ್ವಲ್ಪ bank ಇಗೆ ಹೋಗೋದಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಒಂದು ಕಡೆ ಮಾತ್ರ ಬಿಡ್ತಾರೆ. ಒಳಗಡೆ ತುಂಬಾ ಚೆನ್ನಾಗಿದೆ ಕ್ಯಾಂಪಸ್ಸು. ಸೊ ಏನೆಲ್ಲ ವ್ಯೂ ಇದೆ, ಸೀನರಿ ಇದೆ, ಸಖತ್ತಿದೆ. ಅದನ್ನು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಹೋಗ್ತೇನೆ. ಎಲ್ಲ ಕಡೆ ಹೋಗೋಕ್ಕಾಗಲ್ಲ, ಎಲ್ಲಿ ಹೋಗ್ತೇನೆ ಅದಷ್ಟು ಮಾತ್ರ ತೋರಿಸ್ತೇನೆ, ಓಕೆನಾ? ಕ್ಯಾಂಪಸ್ಸಲ್ಲಿ ರೋಡ್ಗಳು, ಸೈಡಲ್ಲಿ ಗಾರ್ಡನಿಂಗು ಎಷ್ಟು ಚೆನ್ನಾಗಿದೆ ಗೊತ್ತಾ? ಗಿಡಗಳು ನೋಡ್ತಾ ಹೋಗ್ತಾ ಇರಿ ನೋಡಿ, ಎಷ್ಟು ಒಳ್ಳೊಳ್ಳೆ ಕಲರ್ಫುಲ್ ಆಗಿದೆ. ಪಾಟ್ಗಳನ್ನೆಲ್ಲ ಹೇಗೆ ಇಟ್ಟಿದ್ದಾರೆ ನೋಡಿ. ಅಂತೂ ಬಂದು ತಲುಪಿದ್ವಿ bank ಇಗೆ. ತಂದೆ bank ಇಗೆ ಹೋಗಿದ್ದಾರೆ, ನಾನು ಹೋಗಲಿಲ್ಲ, ಹಾಗೆ ಹೊರಗಡೆನೇ ಕಾಯ್ತಾ ಇದ್ದೆ. ಇವತ್ತು ಯಾಕೋ ಗೊತ್ತಿಲ್ಲ, ಕೆಲವೊಂದು ಶಾಪ್ಗಳು ಓಪನ್ ಇಲ್ಲ. ಇಲ್ಲಾದರೆ ಎಲ್ಲ ಶಾಪ್ಗಳು ಓಪನ್ ಇರ್ತಿತ್ತು. ಫರ್ನಿಚರ್ ಅಂಗಡಿ ಅದು ಇದು ಎಲ್ಲ ಏನೇನೋ ಇತ್ತು. ಇಲ್ಲಿ ಸೈಡಲ್ಲಿ ಒಂದು ಬೇಕ್ರಿ ಮತ್ತು ಐಸ್ ಕ್ರೀಮ್ ಪಾರ್ಲರ್ ಮಾತ್ರ ಆ ಕಡೆ ಓಪನ್ ಇದೆ. ತುಂಬಾ ಗ್ರೀನರಿ ಇರೋದ್ರಿಂದ ಹಾಗೆಯೇ ನಿಂತ್ಕೊಂಡು ನೋಡ್ತಾ ಇದ್ದೆ ಗಿಡ ಮರ ಎಲ್ಲ. ಕೆಲವು ಸ್ಟೂಡೆಂಟ್ಸ್ ಎಲ್ಲ ಓಡಾಡ್ತಾ ಇದ್ದರು. ಕಾಲೇಜ್ ಸ್ಟೂಡೆಂಟ್ಸ್ಗಳನ್ನು ನೋಡಿ ನನಗೆ ನನ್ನ ಹಳೆ collage days ನೆನಪಾಯಿತು. ಹಾಗೆ ಇಲ್ಲೆಲ್ಲ ಕೆಲಸ ಕೂಡ ನಡೀತಿದೆ ನೋಡಿ. ಇಲ್ಲಿ ಗಟರ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೋ ಏನೋ, ಏನು ಮಾಡ್ತಿದ್ದಾರೋ ಒಟ್ಟು ಸುಮಾರೆಲ್ಲ ಕೆಲಸ ನಡೀತಿದೆ. ಹಾಗೆ ವೇಟ್ ಮಾಡ್ತಾ ಮಾಡ್ತಾ ನನ್ನ collage days ನೆನಪು ಮಾಡ್ತಾ ಮಾಡ್ತಾ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೋತಾ ಇದ್ದೆ. collage days ನಿಜವಾಗಿ ಗೋಲ್ಡನ್ ಡೇಸ್ ಅಲ್ವಾ. ಹಾಗೆ ಮೆಟ್ಲು ಮೇಲಿಂದ ನೋಡಿ ಹೋಗಬೇಕು bank ಇಗೆ, ಹೋಗಿಲ್ಲ ನಾನು. ಅಂತೂ ಅಪ್ಪ ಬಂದರು. ಈಗ ನಾವು ಆಟೋ ಹೊತ್ಕೊಂಡು ತಿರ್ಗಾ ಸೂರತ್ಕಲ್ಲಿ ಹೋಗಲಿಕ್ಕಿದೆ, ಅಲ್ಲಿಂದ ಸೂರತ್ಕಲ್ಲಿ ಹೋಗಬೇಕು. ಸೊ ಆಟೋ ಹತ್ತುತ್ತಾ ಇದ್ದೇನೆ. ನೆಕ್ಸ್ಟ್ ಗೋಯಿಂಗ್ ಟು ಸೂರತ್ಕಲ್ ಅಲ್ವಾ. ಹಾಗೆ ನಾವು ಅಪ್ಪಯ್ಯನ ಜೊತೆ ಹೇಳಿದೆಲ್ಲ, ನಾವು ಹಾಗೆ ಕರೆಯೋದು ಅಪ್ಪಯ್ಯ ಅಂತ. ಹಾಗೆ ನಮ್ಗೆ ಅದೇ ರೂಢಿ ಸಣ್ಣ ಇದ್ದಾಗಿಂದ. ಓಕೆ, ಇನ್ನು ವಾಪಸ್ ಹೊರಡೋದು ಸೂರತ್ಕಲ್ಲಿಗೆ. ಹಾಗೆ ಇಲ್ಲೆಲ್ಲ ನೋಡಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಕೆಲವೊಂದು ಕಡೆ. ಹಾಗೆ ಇದೆಲ್ಲ ಮೊದಲೇ ಇರೋ ಅಂಗಡಿಗಳು. ಸೂರತ್ಕಲ್ ಸಿಟಿಗೆ ಬಂದಾಯಿತು ನಾವು ಆಲ್ರೆಡಿ. ಹಾಗೆ ಸೂರತ್ಕಲ್ಲಲ್ಲೂ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ತಿರ್ಗಾ ಇನ್ನು ಮನೆಗೆ ಹೋಗಬೇಕು. ಅಂತೂ ಎಲ್ಲ ಕೆಲಸ ಮುಗಿಸ್ಕೊಂಡು ಕಾಲೇಜ್ ಡೇಸನ್ನು ಹಾಗೆ ಹೀಗೆ ಅಂತ ನೆನ್ಪು ಮಾಡ್ತಾ ಮಾಡ್ತಾ ಇದ್ದಂಗೆ ಇನ್ನೇನು ಆಟೋ ಹತ್ತಬೇಕನ್ನುವಾಗ ಯಪ್ಪ ಒಂದು ambulance ಕಂಡುಬಿಡ್ಬೇಕಾ. ಹೈವೇದಲ್ಲಿ ಹೋಗುವಾಗ ತುಂಬ ಕಾಣ್ತಿರತ್ತೆ, ಆದರೆ ಸಡನ್ನೇ ಕಾಣುವಾಗ ಸೈಡಲ್ಲಿ ಒಂಥರ ಆಗಿ ಹೋಯ್ತು, ಹೃದಯ ಜುಮ್ಮಾಯಿತು. ಯಾಕಂದರೆ ನಾನು ತುಂಬ ಸಲ ಆಂಬ್ಯುಲೆನ್ಸಲ್ಲಿ ಹೀಗೆ ಹೋಗಿದ್ದೇನೆ ರಾತ್ರಿ 7, 7:30, 8 ಗಂಟೆ ಟೈಮಿಗೆ. ಇತ್ತೀಚೆಗೆ ಒಂದು 5-6 ವರ್ಷದಿಂದ KMC admit ಆಗ್ತಾ ಇರ್ತಿದ್ದೆ. ಮೊನ್ನೆ ಒಂದೆರಡು ವರ್ಷದಿಂದ ದೊಡ್ಡ ಸರ್ಜರಿ ಆಗೋವರೆಗೂ KMC admit ಆಗೋದೇ ಕೆಲಸ. ಹೋದರೆ ಒಂದೊಂದೂವರೆ ತಿಂಗಳ ಅಡ್ಮಿಟ್ ಇರ್ತಿದ್ದೆ. ಅಷ್ಟಕ್ಕೊಂದು ಪ್ರಾಬ್ಲಮ್ ಇದೆ ನನಗೆ. ಸೊ ಹಾಗೆ ಒಮ್ಮೊಮ್ಮೆ ತುಂಬ ಪ್ರಾಬ್ಲಮ್ ಹೆಚ್ಚಾಗುವಾಗ ಹೀಗೆ ರಾತ್ರಿಗೆಟ್ಟು ಆಂಬ್ಯುಲೆನ್ಸಲ್ಲಿ ಹೋಗ್ತಿದ್ದೆವು ನಾವು, ನಮ್ಮ ಫ್ಯಾಮಿಲಿ. ತುಂಬ ಕಷ್ಟದಲ್ಲಿ ಹೋಗ್ತಿದ್ದೆ, ನೆನಪಾಯಿತು. ತುಂಬ ಒಂಥರ ಮೈಂಡ್ ಪೂರ್ತಿ ಹಾಳಾಗಿ ಹೋಯ್ತು ಅವತ್ತು ಅದನ್ನು ನೋಡುವಾಗ. ಏನು ಮಾಡೋದು, ಯಾರೇ ಆಂಬ್ಯುಲೆನ್ಸಲ್ಲಿದ್ದರೂ ಕೂಡ ಒಂದೊಮ್ಮೆ ಪೇಷಂಟ್ ಹೋಗ್ತಾಯಿದ್ರೆ ಹುಷಾರಾಗಲಿ ಅಂತ ಹೇಳ್ತೇನೆ. ಇನ್ನೂ ಕೆಲವೊಂದು ಸಲ ಡೆಡ್ ಬಾಡಿ ಕೂಡ ಹೋಗುತ್ತಲ್ವ, ಹಾಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೇನೆ. ಮತ್ತೇನು ಮಾಡೋದಲ್ವ. ನಾನು ಇದನ್ನೆಲ್ಲ ಕಂಡ್ಕೊಂಡು ಕಂಡ್ಕೊಂಡು ಬಂದ ಜೀವ. ಆದರೂ ಕೂಡ ಏನೇ ಹೆಲ್ತ್ ಕಂಡೀಷನ್ ಇದ್ದರೂ ಕೂಡ ಒಂದು ನಗು ಮೊಗ ಒಂದು ಇಟ್ಕೊಂಡು ಈಗೆಲ್ಲ ವೀಡಿಯೋ ಮಾಡಿಕೊಂಡು ಓಡಾಡಿಕೊಂಡು ಖುಷಿಯಿಂದ ಇರೋಕ್ಕೆ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಯಾವ ಹೊತ್ತಿಗೆ ಆಂಬ್ಯುಲೆನ್ಸಲ್ಲಿ ಪುನಃ ಹೋಗ್ಬಿಡ್ತೀನೋ ಅಂತ ಆತಂಕ ಇದ್ದೇ ಇದೆ. ಹಾಗಿದೆ ನನ್ನ ಕತೆ. ಏನು ಮಾಡೋದು ಅಲ್ವಾ.
ಸೊ ಹೋಗಲಿ ಬಿಡಿ. ಈಗ ಹೀಗೆಲ್ಲ ಬಸ್ಸು, ಕಾರು, ವೆಹಿಕಲ್ಲು ಎಲ್ಲ ನೋಡಿ ಟ್ರಾಫಿಕ್ ಜಂಕ್ಷನ್ನಲ್ಲಿ ಮೊನ್ನೆ ವ್ಲಾಗಿಂಗಲ್ಲಿ ಹಾಕಿದ್ದೆ ಅಲ್ವಾ. ಸೊ ಹೀಗೆಲ್ಲ ಓಡಾಡ್ತಿದೆ, ಫುಲ್ಲು ರಶ್ ಇರುತ್ತೆ ಸುರತ್ಕಲ್ಲು. ಅಂತೂ ಮನೆಗೆ ಹೊರಟ್ವಿ, ಬಂದ್ವಿ. collage days ನೆನ್ಪು ಮಾಡ್ತಾ ಮಾಡ್ತಾ ಖುಷಿಯಿಂದ ಬರುವಾಗ ಈ ambulance ಕಂಡುಬಿಟ್ಟು ಪೂರ್ತಿ ತಲೆ ಹಾಳಾಗೇ ಬಿಡ್ತು ನನಗೆ. ಬೇಡದ ನೆನಪುಗಳು ಕೆಲವೊಂದು ಸಲ ಮುಂದೆ ಬಂದ್ಬಿಡತ್ತಲ್ವ. ಸೊ ಅದನ್ನು ಆದಷ್ಟು ಅವಾಯ್ಡ್ ಮಾಡ್ತಾ ಮಾಡ್ತಾ ನಾವು ಮುಂದೆ ಸಾಗಬೇಕು. ಮತ್ತೇನು ಮಾಡೋದು, ಲೈಫ್ ಅಂದ್ರೆ ಅಷ್ಟೇ ಅಲ್ವಾ. ಹಾಗೆ ಎಲ್ಲ ಕಡೆ ನೋಡಿ ರೋಡ್ ಕೂಡ ರಿಪೇರಿ ನಡೀತಿದೆ, ಏನೋ ಮಾಡ್ತಿದ್ದಾರೆ, ಅಗಿಯೋದು ತೆಗೆಯೋದು. JCB ಅಂತೂ ಎಲ್ಲೆಂದರಲ್ಲಿ ಕಾಣಿಸುತ್ತೆ. ಸೊ ಮನೆಗಂತೂ ಹೊರಟ್ವಿ ನೋಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಒಂದು ಖುಷಿಯ ನೆನಪು, ಒಂದು ಬೇಡದ ನೆನಪು, ಎರಡೂ ಕೂಡ ಈ ವ್ಲಾಗಲ್ಲಿ ನನಗೆ. ಸೊ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಪುನಃ ಸಿಗಬೇಕಂತ ಇದ್ದೇನೆ, ನೋಡಬೇಕೇನಾಗತ್ತೆ ಅಂತ. ಏನೇ ಆಗಲಿ ಎಲ್ಲರೂ ಖುಷಿ ಖುಷಿಯಾಗಿದ್ಬಿಡಿ ಆಯಿತಾ, ಸುಖವಾಗಿರಿ ಎಲ್ಲರೂ ಕೂಡ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೇನೆ.